ಅವರೊಂದು ಹೇಳ್ತಾರೆ ನೋಡಿ, ಅದೇನೋ ಭಂಗ ಅಂತ ಅಂತದ.
ಅದು ಬೇಡ ನನಗೆ, ಯಾಕೆಂದ್ರೆ ನುಗ್ಗೆ ಮರ ಹತ್ತಿದ್ರೆ
ಇಲ್ಲ ಇಲ್ಲ ಇಲ್ಲ, ನಾನು ಒಳ್ಳೆ ಮರ ಹತ್ತಿಸ್ತೀನಿ, ಗಟ್ಟಿ ಮುಟ್ಟಾದ ಮರ.
ಆಯ್ತಾಯ್ತು. ಮಾನ್ಯ ಸಭಾಪತಿಗಳೇ, ಬಹಳ ಮುಖ್ಯವಾದಂಥ ಪ್ರಶ್ನೆಯನ್ನ ಮಾನ್ಯ ಭೋಜೇಗೌಡರು ಎತ್ತಿದ್ದಾರೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಜೊತೆಗೆ ಈ ಗೂಂಡಾಗಳ ವರ್ತನೆ ಮತ್ತು ಈ ಬೆಂಗಳೂರಿನಲ್ಲಿ, ವಿಶೇಷವಾಗಿ ಬೆಂಗಳೂರಿನಲ್ಲಿ ಈ ವೀಲಿಂಗ್ ಮಾಡ್ತಕ್ಕಂಥದ್ದು ಇದೆಲ್ಲ ಇತ್ತೀಚಿನ ದಿನದಲ್ಲಿ ಜಾಸ್ತಿ ಆಗಿದೆ ಹೇಗೆ ಅಂತೇಳಿ ಅವರು ಪ್ರಶ್ನೆಯನ್ನು ಕೇಳಿದರೆ, ಅದನ್ನು ನೀವು ಮೊದಲೇ ತಿಳ್ಕೊಂಡು ಕಂಟ್ರೋಲ್ ಮಾಡಬೇಕು ಹಾಗೆ ಅಂತಕ್ಕಂಥ ಪ್ರಶ್ನೆಯನ್ನು ಕೂಡ ಎತ್ತಿದ್ದಾರೆ. ರಾಜ್ಯಾದ್ಯಂತ ಕಳೆದ 3 ವರ್ಷದಿಂದ 23ರಲ್ಲಿ ಈ ವೀಲಿಂಗ್ ಪ್ರಕರಣಗಳು 136 ಪ್ರಕರಣಗಳನ್ನು ರಿಜಿಸ್ಟರ್ ಮಾಡಿದ್ದಾರೆ. ಸುಮಾರು 128 ಜನರನ್ನು ಅರೆಸ್ಟ್ ಮಾಡಿ ಅವ್ರ ಮೇಲೆ ಏನು ಕ್ರಮ ತಗೋಬೇಕು ಅವ್ರನ್ನ ಕ್ರಮ ತಗೊಳ್ತಾ ಇದ್ದೀವಿ. 24ರಲ್ಲಿ 266 ಪ್ರಕರಣಗಳಿದೆ. 179 ಜನರ ಮೇಲೆ ನಾವು ಅವ್ರನ್ನ ಅರೆಸ್ಟ್ ಮಾಡಿದ್ದೀವಿ. 25ರ ಇಲ್ಲಿವರೆಗೆ 47 ಕೇಸುಗಳನ್ನು ರಿಜಿಸ್ಟರ್ ಮಾಡಿದ್ದೇವೆ, 30 ಜನನ ಅರೆಸ್ಟ್ ಮಾಡಿದ್ದೀವಿ. ಕಳೆದ 3 ವರ್ಷದಲ್ಲಿ, ಅಂದರೆ 2 ವರ್ಷ 2 ತಿಂಗಳಲ್ಲಿ 449 ಪ್ರಕರಣಗಳು ರಿಜಿಸ್ಟರ್ ಮಾಡಿದ್ದೇವೆ. ಸುಮಾರು 200. ಇನ್ನೊಂದು ಭಾಳ ಮುಖ್ಯವಾದಂಥ ಪ್ರಶ್ನೆ ತಮ್ಮದು, ಈ ಚಾಕು, ಚೂರಿ, ಲಾಂಗು ಇದನ್ನೆಲ್ಲ ಹಿಡ್ಕೊಂಡು ಓಡಾಡ್ತಾರೆ, ಯಾರನ್ನು ಕೇಳೋರಿಲ್ಲ ಹೇಳೋರಿಲ್ಲ ಹಾಗೆ ಅಂತಕ್ಕಂಥದ್ದು. ಇಂಥ ಕೇಸ್ಗಳು ಸುಮಾರು 23ರಲ್ಲಿ 68 ಪ್ರಕರಣಗಳನ್ನು ರಿಜಿಸ್ಟರ್ ಮಾಡಿದ್ದೇವೆ. 147 ಜನರನ್ನು ಬಂಧಿಸಿದ್ದೀವಿ ಇಲ್ಲಿವರೆಗೆ. 24ರಲ್ಲಿ 66 ಕೇಸನ್ನು ಪ್ರಕರಣಗಳನ್ನು ರಿಜಿಸ್ಟರ್ ಮಾಡಿದ್ದೇವೆ. ಅದರಲ್ಲಿ 187 ಜನರನ್ನು ಅರೆಸ್ಟ್ ಮಾಡಿದ್ದೇವೆ. 25ರಲ್ಲಿ ಇಲ್ಲಿವರೆಗೆ 2 ತಿಂಗಳಲ್ಲಿ 26 ಕೇಸ್ಗಳನ್ನು ರಿಜಿಸ್ಟರ್ ಆಗಿದೆ, 86 ಜನರನ್ನು ಅರೆಸ್ಟ್ ಮಾಡಿದ್ದೀವಿ. ಅಂದರೆ ನಾವು ಇಂಥ ಪ್ರಕರಣಗಳು ಆದ ತಕ್ಷಣವೇ ನಾವು ಅವ್ರ ಮೇಲೆ ಕ್ರಮ ತಗೊಳ್ತಕ್ಕಂಥದ್ದು, ಜೊತೆಗೆ ಅವ್ರಿಗೆ ಕಾನೂನು ಪ್ರಕಾರ ಏನು ಕಠಿಣವಾದಂಥ ಶಿಕ್ಷೆ ಆಗಬೇಕು ಅದರ ಪ್ರಕಾರ ಮಾಡ್ತಾಯಿದ್ದೀವಿ. ಬೆಂಗಳೂರಿನಲ್ಲಿ ತಮಗೆ ಬೆಂಗಳೂರದ್ದು ಭಾಳ ಹೊತ್ತು ಕೊಟ್ಟಿದ್ದೀರಿ. 23ರಲ್ಲಿ ಈ ವೀಲಿಂಗ್ ಮಾಡೋರು ಸುಮಾರು 242 ಪ್ರಕರಣಗಳನ್ನು ರಿಜಿಸ್ಟರ್ ಮಾಡಿದ್ದೇವೆ. ಆರೋಪಿತರು 264, ಬಂಧಿತರು 207 ಜನನ ಬಂಧಿಸಿದ್ದೀವಿ 23ರಲ್ಲಿ. 24ರಲ್ಲಿ ಜಾಸ್ತಿ ಆಗಿತ್ತು, ತಿರ್ಗಾ 532 ಪ್ರಕರಣಗಳಾಗಿದೆ. ಅದರಲ್ಲಿ ನಾವು ಸುಮಾರು 479 ಜನನ ಅರೆಸ್ಟ್ ಮಾಡಿದ್ದೀವಿ. ಅರೆಸ್ಟ್ ಮಾಡಿ ಅವ್ರ ಮೇಲೆ ಏನು ಕೇಸ್ ಹಾಕಬೇಕು ಅದನ್ನೆಲ್ಲ ಮಾಡಿ ಕ್ರಮ ತಗೊಂಡಿದ್ದೇವೆ. 25ರಲ್ಲಿ ಇಲ್ಲಿವರೆಗೂ 114 ಪ್ರಕರಣಗಳು ಮತ್ತು ಸುಮಾರು 102 ಜನರನ್ನು ಅರೆಸ್ಟ್ ಮಾಡಿ ಅವ್ರ ಮೇಲೆ ಕ್ರಮ ಜರುಗಿಸಿದೆ. ಈ ಚಾಕು, ಚೂರಿ, ಲಾಂಗು ಅಂತ ಏನು ತಾವು ಹೇಳಿದ್ರಿ, 23ರಲ್ಲಿ ಬೆಂಗಳೂರು ಸಿಟಿಯಲ್ಲಿ 23ರಲ್ಲಿ ಒಂದು ಪ್ರಕರಣ ರಿಜಿಸ್ಟರ್ ಆಗಿದೆ, ಇಬ್ಬರನ್ನು ಅರೆಸ್ಟ್ ಮಾಡಿದ್ದೇವೆ. 24ರಲ್ಲಿ 3 ಪ್ರಕರಣ ರಿಜಿಸ್ಟರ್ ಆಗಿದೆ, ಅದರಲ್ಲಿ ಮೂರನ್ನು ಅರೆಸ್ಟ್ ಮಾಡಿದ್ದೇವೆ. 25ರಲ್ಲಿ ಒಂದೇ ಒಂದು ಪ್ರಕರಣ ರಿಜಿಸ್ಟರ್ ಆಗಿರ್ತಕ್ಕಂಥ, ಅದರಲ್ಲಿ 15 ಜನರನ್ನು ಇಲ್ಲಿವರೆಗೆ ಅರೆಸ್ಟ್ ಮಾಡಿದ್ದೇವೆ. ನಾವು ಇದನ್ನು ನೋಡ್ಕೊಂಡು ಸುಮ್ಮನೆ ಕೂರ್ತಕ್ಕಂಥದ್ದು ಸಾಧ್ಯ ಇಲ್ಲ, ಪೊಲೀಸ್ ಇಲಾಖೆಗೆ ಅಥವಾ ಸಮಾಜಕ್ಕೂ ಕೂಡ ಆಗೋದಿಲ್ಲ ಇದು. ಆದ್ದರಿಂದ ಭಾಳ ಭಾಳ ಕಠಿಣವಾದಂಥ ಪ್ರೊಸೀಜರ್ಗಳನ್ನು ನಾವು ಈಗಾಗಲೇ ಪೊಲೀಸ್ ಇಲಾಖೆಯಲ್ಲಿ ಜರುಗಿಸ್ತಾ ಇದ್ದೇವೆ. ತಮಗೆ ಗೊತ್ತಿದೆ, ಬೆಂಗಳೂರು ಸಿಟಿನಲ್ಲಿ ಹೊಯ್ಸಳ ವೆಹಿಕಲ್ಸ್ಗಳನ್ನ ಕೊಟ್ಟು ಅದಕ್ಕೆಲ್ಲ ಫುಲ್ಲಿ ಲೋಡೆಡ್ ವೆಹಿಕಲ್ಸ್ ಅವು.
ಅಬ್ಸೆಂಟ್ ಅದಾರ ಅಂತ ಹೇಳಿ. ಕರ್ದೀವಿ, ಅಬ್ಸೆಂಟ್ ಅದಾರ ಅಂತ ಹೇಳಿ.
ಇತ್ತೀಚೆಗೆ ಅಲ್ಲಿ ಹೋಗ್ತಕ್ಕಂಥ
ಕರ್ದೀವಿ, ಅಬ್ಸೆಂಟ್ ಅದಾರ ಅಂತ ಹೇಳಿ. ಹೋಗಿ ಮುಗಿದಿದೆ ಅಂತ ಹೇಳಿ.
ASI ಒಬ್ಬರು ಇರಬೇಕು, ಒಬ್ಬರು ಡ್ರೈವರು ಕಾನ್ಸ್ಟೇಬಲ್ ಇರ್ತಾರೆ. ಆ ASIಗೆ ಮೊದಲು ಬರೀ ಕೈನಲ್ಲಿರೋರು ಅವರು, ಅಂದರೆ ಏನೋ ಒಂದು ಲಾಠಿ, ಮ್ಯಾಕ್ಸಿಮಮ್ ಅಂದರೆ ಒಂದು ಲಾಠಿ. ಇತ್ತೀಚೆಗೆ ಮಾನ್ಯ ಸಭಾಪತಿಗಳೇ ಅವರಿಗೆ ರಿವಾಲ್ವರ್ಗಳನ್ನು ಕೂಡ ಕೊಟ್ಟಿದ್ದೇವೆ. ಯಾಕೆಂದರೆ ಅವರಿಗೆ ಆರ್ಮ್ಡ್ ಇದ್ದರೆ ಒಂದು ಡೆಟರೆಂಟ್ ಆಗಿ ಕೆಲಸ ಮಾಡುತ್ತೆ, ಯಾರು ನೋಡಿದ ತಕ್ಷಣ ಅವರು ಸ್ವಲ್ಪ ಹೆದರ್ಕೊಳ್ತಾರೆ ಅಂತೇಳಿ ಅವರಿಗೆ ರಿವಾಲ್ವರ್ಗಳನ್ನು ಕೂಡ ಇತ್ತೀಚೆಗೆ ನಾವು ಸರಬರಾಜು ಮಾಡಿದ್ದೇವೆ. ಬೀಟ್ ವ್ಯವಸ್ಥೆ 24/7 ಬೀಟ್ ವ್ಯವಸ್ಥೆ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥದ್ದು. ಬೆಂಗಳೂರು ಸಿಟಿಯಲ್ಲಿ ಸ್ಪೆಷಲ್ ಆಗಿ ನಾವು ಫೋಕಸ್ ಮಾಡಿದ್ದೇವೆ. ಭೋಜೇಗೌಡರಿಗೆ ಒಂದು ಮಾಹಿತಿ ಕೊಡೋದಕ್ಕೆ ಬಯಸ್ತೇನೆ. ನಾನು ಹಿಂದೆ ಹೋಮ್ ಮಿನಿಸ್ಟರ್ ಆಗಿದ್ದಂಥ ಸಂದರ್ಭದಲ್ಲಿ ಒಂದು ಟೀಮನ್ನು ಲಂಡನ್ನಿಗೆ ಕರ್ಕೊಂಡು ಹೋಗಿದ್ದೆ. ಅಲ್ಲಿ ಲಂಡನ್ ಮೆಟ್ರೋ ಹೇಗೆ ಅವರು ಕೆಲಸ ಮಾಡ್ತಾರೆ ಅಂತೇಳಿ, ಅವರು ಯಾವ ರೀತಿ ಮಾಡಿ ರೆಸ್ಪಾನ್ಸ್ ಇದೆ ಅಂತೇಳಿ ನಮ್ಮಲ್ಲಿ ಅದನ್ನೇ ತಗೊಂಡು ಬಂದು ಇಲ್ಲಿ ಕಾಪಿ ಮಾಡಿ ನಾವು 380-400 ವೆಹಿಕಲ್ಸನ್ನು ಬೆಂಗಳೂರು ಸಿಟಿಗೆ ಹಾಕಿ ಅವುಗಳನ್ನು ಕಂಟ್ರೋಲ್ ರೂಮಿಗೆ ಕನೆಕ್ಟ್ ಮಾಡಿಕೊಂಡು ಎಲ್ಲಿ ಅವರಿಗೆ ಒಂದು ಏರಿಯಾ ಫಿಕ್ಸ್ ಮಾಡಿ ಆ ಏರಿಯಾದಲ್ಲಿ ಆ ವೆಹಿಕಲ್ಸ್ಗಳು ಮಾನಿಟರ್ ಮಾಡ್ತಕ್ಕಂಥದ್ದನ್ನು, ಏನಾದರೂ ಇನ್ಸಿಡೆಂಟ್ ಆದರೆ ತತ್ಕ್ಷಣ ರೆಸ್ಪಾಂಡ್ ಮಾಡತಕ್ಕಂಥದ್ದನ್ನು ವ್ಯವಸ್ಥೆ ಮಾಡಿದ್ದೇವೆ. ತಮಗೆ ಆಶ್ಚರ್ಯ ಬೇಕಾದರೆ ತಾವು ಟೆಸ್ಟ್ ಮಾಡಿ ನಮ್ಮ ಕಂಟ್ರೋಲ್ ರೂಮಲ್ಲಿ ಬಂದು ನಿಮಗೆ 9 ನಿಮಿಷದಲ್ಲಿ ರೆಸ್ಪಾನ್ಸ್ ಸಿಕ್ಕುತ್ತೆ ಮಾನ್ಯ ಸಭಾಪತಿಗಳೇ. 9 ನಿಮಿಷದಲ್ಲಿ ಏನೇ ಘಟನೆ ಆದರೂ ಕೂಡ ಆ ಪೊಲೀಸ್ನವರು 9 ನಿಮಿಷದಲ್ಲಿ ಅಲ್ಲಿಗೆ ರೀಚ್ ಆಗ್ತಾರೆ. ತಕ್ಷಣ ಅವರು ಕಂಟ್ರೋಲ್ ರೂಮಿಗೆ ಕನೆಕ್ಟ್ ಮಾಡಿಕೊಂಡು ಅವರಿಗೆ ಅಡಿಷನಲ್ ಫೋರ್ಸ್ ಬೇಕಾದರೆ ಪಕ್ಕದಲ್ಲಿ ಇರ್ತಕ್ಕಂಥ ಪೊಲೀಸ್ ಸ್ಟೇಷನ್ಗಳಿಗೆ ಅವರು ಮಾಹಿತಿ ಕೊಡ್ತಾರೆ, ತಕ್ಷಣ ಎನ್ಫೋರ್ಸ್ಮೆಂಟ್ ತಗೊಳ್ತಾರೆ. ಇಷ್ಟು 24 ಗಂಟೆನಲ್ಲೂ ನಡೆಯುತ್ತೆ. ನೀವು ಟೆಸ್ಟ್ ಮಾಡಬೇಕು, ಅದನ್ನು ಟೆಸ್ಟ್ ಮಾಡಿದಾಗಲೇ ಮಾತ್ರ ಅದು ಗೊತ್ತಾಗ್ತದೆ. ಆದ್ದರಿಂದ ಈ ಬೀಟ್ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಮಹಿಳಾ ಸುರಕ್ಷತೆಗೆ ನಾವು ಪಿಂಕ್ ಹೊಯ್ಸಳ ಅಂತೇಳಿ ಪಿಂಕ್ ವೆಹಿಕಲ್ಸ್, ಮಹಿಳೆಯರೇ ಇರ್ತಕ್ಕಂಥ ಪಿಂಕ್ ಹೊಯ್ಸಳಗಳನ್ನು ಮಾಡಿದ್ದೇವೆ. ಆಮೇಲೆ ಅಲ್ಲಿ ಶಾಂತಿ ಸಭೆಗಳನ್ನು ಮಾಡೋದು, ಮೊಹಲ್ಲಾಗಳಲ್ಲಿ ಸ್ಟೇಷನ್ ಲಿಮಿಟ್ಸಲ್ಲಿ ಮಾಡ್ತಕ್ಕಂಥದ್ದು, ಒಟ್ಟಾರೆ ಮಾನಿಟ್ರಿಂಗ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಭಾಳ ಎಫೆಕ್ಟಿವ್ ಆಗಿ ಮಾಡ್ತಾ ಇದ್ದೇವೆ. ಆದರೂ ಅಲ್ಲೊಂದು ಇಲ್ಲೊಂದು ನಡೆದೇ ಬಿಡುತ್ತೆ. ಯಾರೋ ಒಬ್ಬ ಚಾಕು ಹಿಡ್ಕೊಂಡು ಓಡಾಡ್ತಿರ್ತಾರೆ, ಯಾರೋ ಒಂದು ಲಾಂಗ್ ಅಂತ ಹಿಡ್ಕೊಂಡು ಓಡಾಡ್ತಿರ್ತಾರೆ. ಅಂಥವ್ರ ಮೇಲೆ ಇಮಿಡಿಯೇಟ್ ಆಗಿ ಕ್ರಮ ತಗೊಂಡು ಯಾರನ್ನೂ ಕೂಡ ನಾವು ಸ್ಪೇರ್ ಮಾಡೋಕ್ಕೆ ಬಿಡೋದಿಲ್ಲ. ಆದ್ದರಿಂದ ಹೆಚ್ಚಿನ ಅಂಶ ಬೆಂಗಳೂರು ಸಿಟಿಯಲ್ಲಿ ಶಾಂತಿ ಇದೆ. ಯಾವುದೇ ಅಂಥ ಘಟನೆ ಆದರೂ ಕೂಡ ನಾವು ಕಠಿಣವಾದ ಮುಲಾಜಿಲ್ಲದೆ ಕಠಿಣವಾದ ಕ್ರಮವನ್ನು ತಗೊಂಡಿದ್ದೇವೆ, ತಗೊಳ್ತೇವೆ ಕೂಡ ಮುಂದೆ. ಒಟ್ಟಾರೆ ಬೆಂಗಳೂರು ಸಿಟಿಯನ್ನು ನಾವು ಶಾಂತಿಯಿಂದ ಇಡಬೇಕು, ಕರ್ನಾಟಕವನ್ನು ಶಾಂತಿಯಿಂದ ಇಡಬೇಕು ಅಂತೇಳಿ ನಾವು ಮಾಡ್ತಾ ಇದ್ದೇವೆ. ಆಮೇಲೆ ಈ ರೌಡಿ ಶೀಟರ್ಗಳನ್ನ ರೌಡಿ ಶೀಟ್ ಓಪನ್ ಮಾಡೋದು, ತಮಗೆ ಮಾಹಿತಿಗೆ ಗೂಂಡಾ ಪ್ರಕರಣಗಳು ಸುಮಾರು 22ರಲ್ಲಿ 44 ಗೂಂಡಾ ಪ್ರಕರಣಗಳಿದೆ. ಅವೆಲ್ಲ ಗೂಂಡಾ ಕಾಯ್ದೆಯಲ್ಲಿ ನಾವು ಅವ್ರನ್ನ ಅರೆಸ್ಟ್ ಮಾಡಿ ಕ್ರಮಗಳನ್ನು ತಗೊಂಡಿದ್ದೇವೆ. 23ರಲ್ಲಿ 53 ಪ್ರಕರಣಗಳಿದೆ, 24ರಲ್ಲಿ 34 ಪ್ರಕರಣ, 25ರಲ್ಲಿ ಇಲ್ಲಿವರೆಗೂ 8 ಪ್ರಕರಣ. ಇದೆಲ್ಲ ಭಾಳ ಕಠಿಣವಾಗಿ ಯಾರು ಇಂಥ ರೆಗ್ಯುಲರ್ ಗೂಂಡಾಗಳಿರ್ತಾರೆ ಅಂಥವ್ರನ್ನು ಹತ್ತಿಕ್ತಕ್ಕಂಥ ಕೆಲಸ, ಕಂಟ್ರೋಲ್ ಮಾಡ್ತಕ್ಕಂಥ ಕೆಲಸ ಈ ಗೂಂಡಾ ಕಾಯ್ದೆಯಲ್ಲಿ ಅವ್ರನ್ನ ತರ್ತೇವೆ ಅಡಿಯಲ್ಲಿ. ಹಾಗಾಗಿ ಒಂದೆರಡು ಇನ್ಸಿಡೆಂಟ್ಗಳು ನಡೆದಿರ್ಬೋದು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಜೊತೆಗೆ ಮಾನ್ಯ ಸಭಾಪತಿಗಳೇ, ಬೆಂಗಳೂರು ಸಿಟಿಯಲ್ಲಿ ಸುಮಾರು 7,000 ಕ್ಯಾಮ್ರಾಗಳನ್ನು, CCTVಗಳನ್ನು ಅಳವಡಿಸಿದ್ದೇವೆ. ಅದು ಪೊಲೀಸ್ ಇಲಾಖೆಯಿಂದ, ಕಾರ್ಪೊರೇಷನ್ನಿಂದ, ಬೇರೆ ಬೇರೆ ಎಲ್ಲ ಸೇರಿ ನಮಗೆ 1,640 ಸ್ಥಳಗಳಲ್ಲಿ ಈ CCTV ಕ್ಯಾಮ್ರಾಗಳನ್ನ ಹಾಕಿದ್ದೇವೆ. ನಿಮಗೆ ಆಶ್ಚರ್ಯನೂ ಆಗ್ಬೋದು, ನಮ್ಮ ಕಂಟ್ರೋಲ್ ರೂಮಿಗೆ ಬಂದು ನೋಡಿದ್ರೆ ನೀವಿಲ್ಲಿ ಚಾಲುಕ್ಯ ಸರ್ಕಲ್ನಲ್ಲಿ ನಿಂತ್ಕೊಂಡಿದ್ರೆ ನಿಮ್ಮ ವಾಚನ್ನಲ್ಲಿ ಟೈಮ್ ಎಷ್ಟಿದೆ ಅಂತ ಅಲ್ಲಿ ಕೂತ್ಕೊಂಡು ನೋಡ್ತಾರೆ. ಅಷ್ಟರ ಮಟ್ಟಿಗೆ ಹೈ ರೆಸೊಲ್ಯೂಷನ್ ಕ್ಯಾಮ್ರಾಗಳನ್ನು ಹಾಕಿದ್ದೇವೆ. ಅದರ ಜೊತೆಗೆ ಇತ್ತೀಚೆಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಇದನ್ನು ಕೂಡ ನಾವು ಅದಕ್ಕೆ ಅಳವಡಿಸಿದ್ದೇವೆ. ಒಂದು ಸಾರಿ ಆ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆದರೆ, ಮಾನ್ಯ ಸಭಾಪತಿಗಳೇ, ಆ ಡೇಟಾಗೆ ಹೋದರೆ ಆ ಡೇಟಾ ನಮ್ಮ ಹತ್ರ ಇರ್ತದೆ. ಅವರು ಎಲ್ಲೇ ಇನ್ನೊಂದು ಸಾರಿ ಬೆಂಗಳೂರು ಸಿಟಿಗೆ ಬಂದು ಅಲ್ಲಿ ಬಂದರೂ ಕೂಡ ಒಂದು ವೇಳೆ ಏನಾದರೂ ಅಪರಾಧ ಮಾಡಿದ್ದಾರೆ ಅವ್ರನ್ನ ನೋಡಬೇಕು ಅಂದರೆ ಇಮಿಡಿಯೇಟಾಗಿ ನಮಗೆ ಸಿಕ್ಕತ್ತೆ. ಅಷ್ಟರ ಮಟ್ಟಿಗೆ ಈಗ ಟೆಕ್ನಾಲಜಿ ಕೂಡ ನಮ್ಮಲ್ಲಿ ಯೂಸ್ ಮಾಡ್ತಾ ಇದ್ದೇವೆ. ಆದ್ದರಿಂದ ಈ ಎಲ್ಲ, ಆಮೇಲೆ ಈ ಡ್ರೋನ್ಗಳು, ಬಾಡಿ ಪೊಲೀಸ್ನವ್ರಿಗೆ ಬಾಡಿ ಕ್ಯಾಮ್ರಾಗಳು ಕೊಟ್ಟಿದ್ದೇವೆ. ಇದು ಎಲ್ಲ ಟೆಕ್ನಾಲಜಿಯಲ್ಲಿ ಏನೆಲ್ಲ ಅಗತ್ಯ ಇದೆ, ಏನೆಲ್ಲ ಅವೈಲಬಲ್ ಇದೆ, ಅದನ್ನೆಲ್ಲವನ್ನು ಕೂಡ ಬ್ಯಾಂಗ್ಳೂರು ಸಿಟಿ ಪೊಲೀಸಿಗೆ ಮತ್ತು ಇಡೀ ರಾಜ್ಯದಲ್ಲಿ ಎಲ್ಲ ಪೊಲೀಸಿಗೆ ನಾವು ಕೊಡ್ತಾ ಇದ್ದೇವೆ. ಒಟ್ಟಾರೆ ಕರ್ನಾಟಕ ಪೊಲೀಸನ್ನು ಟೆಕ್ನಾಲಜಿ savvy ಅಂತ ಅಂದರೆ ಟೆಕ್ನಾಲಜಿಯನ್ನು ಉಪಯೋಗ ಮಾಡಿಕೊಂಡು ಕೆಲಸ ಮಾಡ್ತಕ್ಕಂಥದ್ದನ್ನು ನಾವು ಮಾಡ್ತಾ ಇದ್ದೇವೆ ಮಾನ್ಯ ಸಭಾಪತಿಗಳೇ. ಇನ್ನೊಂದು ಮಾಹಿತಿ ಕೊಡ್ತೇನೆ. ರಾಜ್ಯದಲ್ಲಿ ತಾವು ಲಾ ಅಂಡ್ ಆರ್ಡರು ಕೆಟ್ಟೋಗಿದೆ, ಲಾ ಆರ್ಡರ್ ಕೆಟ್ಟೋಗಿದೆ ಅಂತ ಯಾವಾಗಲೂ ಭಾಳ ಜನ ಮಾತಾಡ್ತಾರೆ ಇದು ವಿರೋಧ ಪಕ್ಷದಿಂದ. ಆದರೆ ಒಂದು ಸ್ಟ್ಯಾಟಿಸ್ಟಿಕ್ಸು ಒಂದು ಹೇಳಬೇಕಂದ್ರೆ
ನಿಮ್ಮ ಬೇರೆ ರೂಪದಲ್ಲಿ ತಗೊಳ್ಳ, 10 ನಿಮಿಷ ಅದು ನೀವು ಹೇಳಕತ್ತೀರಿ.
ಬೇರೆ ಅಲ್ಲ, ಅವರಿಗೆ ಅವರು ತಿರ್ಗಾ ಅದೇ ಕೇಳ್ತಾರೆ.
ಅಲ್ಲಿ ಎಲ್ಲ ಮಾಹಿತಿ ಹೇಳಿದ್ರಿ ನೀವು ಭಾಳ.
ತಿರ್ಗಾ ಅದೇ ಕೇಳ್ತೀನಿ ಅಂತ ನಾನು ಕೇಳಲೇ ಇಲ್ಲ, ಕೇಳ್ತೀನಿ ಅಂತಿದ್ರೆ ನಾವೇನ್ ಮಾಡೋದು?
ಕೇಳ್ತೆ, ನಂಗೆ ಗೊತ್ತಿದೆ ನಿಮ್ಮ ತಲೆಯಲ್ಲಿ ಏನಿದೆ ಅಂತ. I can read. I have studied psychology also.
ನಮ್ಮ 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 ಮಂತ್ರಿಗಳು ಮಾತ್ರ ಸೈಕಾಲಜಿ ಭೋಜಗಳು ಮೈಂಡಲ್ಲಿ ಏನು ಆಚೆ ಬರ್ತದೆ ಅಂತೇಳಿ ಅಡ್ವಾನ್ಸ್
ಅದಕ್ಕೆ
ಸರಿ ಕೊಡ್ರಿ,
ಆಗಿ ಹೇಳ್ತಾರೆ ಅಂದ್ರೆ
ಒಂದು ಮಾಹಿತಿ, ಒಂದೇ ಒಂದು ಮಾಹಿತಿ ಮಾನ್ಯ ಎಲ್ಲ ಸದಸ್ಯರಿಗೂ ಇದು ಗೊತ್ತಾಗಲಿ ಅಂತ ಅಷ್ಟೇ,
ಕೊಟ್ಟು ಬಿಡ.
ಆಯ್ತು, ಗೊತ್ತಾಯ್ತು ಗೊತ್ತಾಯ್ತು, ರಾಜ್ಯಕ್ಕೆ ಗೊತ್ತಾಯ್ತು.
ಬೇರೆ ಬೇರೆ ಉದ್ದೇಶ ಏನಿಲ್ಲ ನನಗೆ.
ಇದಕ್ಕೆ ಆನ್ಸರ್ ಕರೆಕ್ಟ್ ಇದೆ, ತೊಂದರೆ ಇಲ್ಲ.
ಮರ್ಡರು 20ರಲ್ಲಿ 1315 ರಾಜ್ಯಾದ್ಯಂತ ಮರ್ಡರ್ ಇಡೀ ಸ್ಟೇಟಲ್ಲಿ. 21ಕ್ಕೆ 1340 ಆಯಿತು, 22ಕ್ಕೆ 1366 ಆಗಿದೆ, 23ಕ್ಕೆ 1294 ಆಗಿದೆ, 24ಕ್ಕೆ 1208 ಆಗಿದೆ. ಇಲ್ಲಿವರೆಗೂ ಜನವರಿಯಿಂದ ಇಲ್ಲಿವರೆಗೂ 100 ಆಗಿದೆ. ಅಂದರೆ ಮರ್ಡರ್ ಕಡಿಮೆ ಆಗಿದೆ ಅಂತ ಸಂಖ್ಯೆ. ನಾನು ಸಂಖ್ಯೆ ಆಧಾರದ ಮೇಲೆ ಕಡಿಮೆ ಇದನ್ನು ಹೇಳೋಕ್ಕೆ ಹೋಗೋದಿಲ್ಲ, ಆದರೆ ರೆಗ್ಯುಲೇಟೆಡ್ ಇದೆಯಲ್ಲ, ಕಂಟ್ರೋಲ್ ಇದೆಯಲ್ಲ ಅನ್ನೋದು ಒಂದು ಸಂದೇಶ,
Only the reasons behind is very important.
ಒಂದು ಸಂದೇಶ. ಆದರೆ ಒಂದು ಆತಂಕ ನಮಗಿರ್ತಕ್ಕಂಥದ್ದು ಮಾನ್ಯ ಸಭಾಪತಿಗಳೇ, ಈ ಸೈಬರ್ ಕ್ರೈಮು ಜಾಸ್ತಿ ಆಗಿದೆ ಇತ್ತೀಚಿನ ದಿನಗಳಲ್ಲಿ, ಸಾವಿರಗಟ್ಟಲೆ ಪ್ರತಿ ದಿವಸ ಆಗ್ತಾ ಇದೆ. ಅದನ್ನು ನಾವು ಈಗ ಹೆಚ್ಚು ಒತ್ತು ಕೊಡ್ತಾ ಇದ್ದೀವಿ ಸೈಬರ್ ಕ್ರೈಮನ್ನು ಕಂಟ್ರೋಲ್ ಮಾಡೋದಕ್ಕೆ. ಈಗಾಗಲೇ ಬಹುಶಃ ದೇಶದಲ್ಲೇ ಮೊದಲನೇ ಬಾರಿಗೆ ಒಂದು DGಯನ್ನು ಪೋಸ್ಟನ್ನು ಕ್ರಿಯೇಟ್ ಮಾಡಿ ಒಂದು ವರ್ಟಿಕಲ್, ಈಗ ನಮಗೆ DG prisons ಇದ್ದಾರೆ, DG CID ಇದ್ದಾರೆ, ಈ ರೀತಿ ಇನ್ನೊಂದು DGಯನ್ನು ಒಂದು ವರ್ಟಿಕಲನ್ನು ಕ್ರಿಯೇಟ್ ಮಾಡಿದ್ದೀವಿ. ಕ್ರಿಯೇಟ್ ಮಾಡಿ ಅದಕ್ಕೆ ADGP ಒಬ್ಬರು, IG ಒಬ್ಬರು, SPಗಳು, 7 ಜನ SPಗಳು, ಈ ರೀತಿ ಅವರಿಗೆ ಒಂದು ವರ್ಟಿಕಲ್ ಕ್ರಿಯೇಟ್ ಮಾಡಿ ಯಾವ ರೀತಿ ನಾವು ಇದನ್ನು ಕಂಟ್ರೋಲ್ ಮಾಡಬೇಕು ಸೈಬರ್ ಕ್ರೈಮನ್ನು ಅಂತ ಹೇಳಿದರೆ, ನೋಡಿ ಸಭಾಪತಿಗಳೇ, 10,575 2020ರಲ್ಲಿದ್ದದ್ದು 24ಕ್ಕೆ 21,984 ಆಗಿದೆ. ಅಂದರೆ ಅಷ್ಟು ಮಟ್ಟಿಗೆ ಆಲ್ಮೋಸ್ಟ್ ಡಬಲ್ ಅಷ್ಟು ಜಾಸ್ತಿ ಆಗ್ತಾ ಇದೆ ಸೈಬರ್ ಕ್ರೈಮು. ದಿನನಿತ್ಯ ಸಾವಿರಾರು ಕೋಟಿ ರೂಪಾಯಿ ಹಣವನ್ನು ಅವ್ರ ಬ್ಯಾಂಕ್ ಖಾತೆಗಳಿಂದ ತಗೊಳ್ಳೋದು, ಫ್ರಾಡ್ ಮಾಡೋದು, ಈ ಥರದ್ದೆಲ್ಲ. ಆಮೇಲೆ ಡೇಟಾ ಆಕ್ಸೆಸ್ ಮಾಡ್ತಾರೆ, ಡೇಟಾಗಳಿಗೆ ಆಕ್ಸೆಸ್. ಮೊನ್ನೆ ಮಾನ್ಯ ರೆವಿನ್ಯೂ ಮಿನಿಸ್ಟರ್ ಹೇಳ್ತಾ ಇದ್ರು, ಅವರು ಅವರ ಇದಕ್ಕೆ ಸಾಫ್ಟ್ವೇರಿಗೆ ಯಾರೋ ಹ್ಯಾಕ್ ಮಾಡಿದರು ಹಾಗೆ ಅಂತಕ್ಕಂಥದ್ದು. ಅದರಿಂದ ಅವರು 15 ದಿವಸ ಯಾವ ರಿಜಿಸ್ಟ್ರೇಷನ್ ಆಗಲಿಲ್ಲ, ಯಾವುದು ಆ್ಯಕ್ಟಿವಿಟಿನೇ ಆಗಲಿಲ್ಲ. ಈ ರೀತಿ ಈ ಸೈಬರ್ ಫ್ರಾಡ್ಗಳಾಗ್ತಾ ಇದೆ. ಅದನ್ನು ನಾವು ಭಾಳ ಹೆಚ್ಚಿನ ಗಮನವನ್ನು ಇದಕ್ಕೆ ಕೊಡ್ತಾ ಇದ್ದೇವೆ ಅಂತೇಳಿ ಒಂದು.
ಉತ್ತರ ಕೊಟ್ಟು.
ಸಾಕ್ರಿ.
ಸಭಾಪತಿಗಳೇ,
15 ನಿಮಿಷ ಆತಿದು, 16 ನಿಮಿಷ.
15 ನಿಮಿಷ ಉತ್ತರ ಕೊಟ್ಟವ್ರು ಯಾರು? ಪ್ರಶ್ನೆ ಕೇಳ್ದವ್ ನಾನು.
ಕೇಳಪ್ಪ,
ಮತ್ತೆ ಇದರಲ್ಲಿ ಸುದೀರ್ಘವಾದ ಉತ್ತರವನ್ನು ತಮ್ಮ ಒಳ್ಳೆ ಎಕ್ಸ್ಪೀರಿಯನ್ಸಲ್ಲಿ ನಮ್ಮ ಗೃಹ ಸಚಿವರು ಕೊಟ್ಟಿದ್ದಾರೆ.
ಮತ್ತೆ ಕೇಳ್ತಿ, ಸಾಕು ಬಿಡು.
ಹೃದಯಪೂರ್ವಕವಾದ ಧನ್ಯವಾದಗಳು ಅವರಿಗೆ.
ಓಕೆ, thank
ಒಂದು ವಿಷಯ. ಎರಡನೇ ವಿಚಾರ, ನಮ್ಮ ಕರ್ನಾಟಕ ಪೊಲೀಸ್ ಎಫಿಷಿಯನ್ಸಿ ಬಗ್ಗೆ ಎರಡು ಮಾತಿಲ್ಲ. ಆದರೆ ಒಂದು ವಿಚಾರ ಇದರಲ್ಲಿ ಏನಾಗಿದೆ ಅನ್ನೋದು ಭಾಳ ಗಂಭೀರವಾಗಿ ನಾವು ನೋಡಬೇಕಾಗಿದೆ, ನಮ್ಮೆಲ್ಲರದು ಕರ್ತವ್ಯ ಇದೆ. ಇದರಲ್ಲಿ ಇನ್ವಾಲ್ವ್ ಆಗ್ತಕ್ಕಂಥವ್ರು ಒಂದು ಚಾಕು ಚೂರಿ, ಅದು ಒಂದು ಅಂಶ. ಆ ವೀಲಿಂಗ್ ವಿಚಾರದಲ್ಲಿ ಬರ್ತಕ್ಕಂಥ ಸಂದರ್ಭದಲ್ಲಿ ತಾವು ಹೇಳಿದ್ರಿ ಲಂಡನ್ನಿಗೆ ಟ್ರೈನಿಂಗ್ ಕರ್ಕೊಂಡೋಗಿ ನಮ್ಮವ್ರಿಗೆ ತೋರಿಸಿ ಎಲ್ಲ ಮಾಡಿದ್ವಿ. ಫೋರ್ತ್ ವಿತ್ ಅವ್ರನ್ನ ಹಿಡಿತಕ್ಕಂಥ ಕೆಪಾಸಿಟಿಗೆ ಫಸ್ಟ್ ಇಡೀ ನಗರ ತುಂಬ ಕ್ಯಾಮ್ರಾಗಳು ಹಾಕಿದ್ದೀವಿ ಅಂತೇಳಿ. ಈ ಕ್ಯಾಮ್ರಾಗಳನ್ನ ಆನ್ ಮಾಡಿ ನೀವು ಯಾವತ್ತು ಶನಿವಾರದ ದಿನ ಮತ್ತು ಭಾನುವಾರದ ದಿನ 12 ಗಂಟೆ ರಾತ್ರಿ ಮೇಲೆ ಯಾವ್ಯಾವ ವೆಹಿಕಲ್ಗಳು ಯಾವ್ಯಾವ ರೀತಿ ಓಡಾಡ್ತವೆ ಅನ್ನೋ ವಿಚಾರನ ನಿಮಗೆ ಹಿಡಿದು ಒಂದು ಸೆಕೆಂಡಲ್ಲಿ ತರ್ಬೋದು ನೀವು ಪೊಲೀಸ್ನವರು. ಯಾರು ಅವರೆಲ್ಲ? ಈ ನಾಡಿನ ಉತ್ತಮವಾದ ಫಿಲ್ಮ್ ಆಕ್ಟರ್ ಮಕ್ಕಳು, ಉತ್ತಮವಾದ ರಾಜಕಾರಣಿಗಳ ಮಕ್ಕಳು, ಒಳ್ಳೆ ನಮ್ಮ ಅಫಿಷಿಯಲ್ಸ್ ಮಕ್ಕಳು, ಇನ್ಕ್ಲೂಡಿಂಗ್ ಪೊಲೀಸ್ ಆಫೀಸರ್ಸ್ ಇರ್ಬೋದು, ಬೇರೆ IAS officer ಇರ್ಬೋದು, ಇಂಥವ್ರ ಮಕ್ಕಳೇ ಜಾಸ್ತಿ ಇರ್ತಕ್ಕಂಥದ್ದು. ಹಾಂ, ಅದು ಯಾಕೆ ಅಂತೇಳಿದ್ರೆ each bike cost more than 20 lakhs, 30 lakhs. ಅದು ಅಫೋರ್ಡ್ ಮಾಡ್ತಕ್ಕಂಥ ಬಡವನಿಗೆ ಯಾವನಿಗೂ ಸಾಧ್ಯ ಇಲ್ಲ. ಇವರೆಲ್ಲ ದಿನನಿತ್ಯ ಬೆಳಿಗ್ಗೆ ಶನಿವಾರದ ದಿವಸ ಹೋಗ್ತಾರೆ, ಅಲ್ಲಿ ಯಾರೋ ಫ್ಯಾಮಿಲಿ ಗಿಮಿಲಿ ಹೋಗ್ತಾರೆ, ಗೊರ್ರ ಅಂತ ಹೋಗ್ತಾರೆ. ಆ ಸೌಂಡು ನಿಮ್ಗೆ ಯಾವ ಬೈಕ್ ಕೊಟ್ಟರು ನಮ್ಮ ಪೊಲೀಸ್ ಅವ್ರು ಹಿಡಿಯೋಕ್ಕಾಗೋದಿಲ್ಲ.
ಸಾಕು ಸಾಕು.
ಒಂದು ಸೆಕೆಂಡ್ ಸಭಾಪತಿಗಳೇ, ದಯಮಾಡಿ, ಇದು ಭಾಳ ಗಂಭೀರ.
20 ನಿಮಿಷ ಆತ್ರಿ ಒಂದು ಕ್ವಶನ್.
ಅಲ್ಲಲ್ಲ, ಒಂದು ಸೆಕೆಂಡ್, ಅವ್ರು 15 ನಿಮಿಷ ಉತ್ತರ ಕೊಟ್ಟು ಹಂಗೆ ಈ ಫೈಂಡ್ ಔಟ್ the way.
ನಾಂಗಾರ 10:30 ನಾಲ್ಕು ಏನು ಏನು ಇದು 20 ನಿಮಿಷ ಮಾತಾಡ್ತಾರ ಒಂದು ಪ್ರಶ್ನೆಗೆ.
ಆ ಮಕ್ಕಳನ್ನ ಅವರಿಗೆ ಅವ್ರು ಹಿಡಿತಿ ಅಂತ ಹೇಳಿ ಅವ್ರನ್ನ ಅವ್ರಿಗೆ ಗೊತ್ತಿದೆ, ನಮ್ಮ ಗೃಹ ಸಚಿವರಿಗೆ, ನಮ್ಮ ಅಧಿಕಾರಿಗಳಿಗೆ ಗೊತ್ತಿದೆ.
ಏನು ಐತಿಲ್ಲ ನಿಮಗೂ ಒಂದು ಸ್ವಲ್ಪ ಅಲ್ಲ, ನಿಯಮದ ಏನು ನಿಯಮದ ಏನಿಲ್ಲ.
ಒಂದು ನಿಮಿಷ ಸ್ವಾಮಿ, ಒಂದು ನಿಮಿಷ ಸ್ವಾಮಿ, ದಯಮಾಡಿ ಸಭಾಪತಿಗಳೇ ಸ್ವಲ್ಪ ಸಮಾಧಾನ ತಗೋಬೇಕು ನೀವು.
20 ನಿಮಿಷ ಒಂದು ಕ್ವಶನ್. ಅಲ್ಲ, 10:50ಕ್ಕೆ ಸ್ಟಾರ್ಟ್ ಮಾಡಿರಿ, 11:10 ಆತು, 20 ನಿಮಿಷ ಒಂದು ಕ್ವಶನ್.
ನೀವು ಸಮಾಧಾನ ತಗೊಂಡೇ ಇದ್ರೆ, ಸಮಾಧಾನ ಇದ್ರೆ ಸ್ವಾಸ್ಥ್ಯ ಸಮಾಜ ಕಟ್ಟಕ್ಕಾಗಲ್ಲ.
ನಾ ಹಂಗಾರ ಆಯಿತು, ನಾ 11:30ಗೆ ಕ್ಲೋಸ್ ಮಾಡ್ತೀನಿ.
ಸ್ವಾಸ್ಥ್ಯ ಸಮಾಜ ಕಟ್ಟಬೇಕಲ್ಲ. ಆ ಅಧಿಕಾರಿ ಮಕ್ಕಳು, ಯಾರೇ ರಾಜಕಾರಣಿ ಮಕ್ಕಳಾಗ್ಲಿ, ಯಾವ ಅಧಿಕಾರಿ ಮಕ್ಕಳಾಗ್ಲಿ, ಈ ಫಿಲ್ಮ್ ಐಫೈ ಇದಾರಲ್ಲ, creamy layer of the society, ಅಂಥವ್ರ ಮಕ್ಕಳು ಮಾಡ್ತಕ್ಕಂಥ ಈ ಅಪರಾಧವನ್ನ ನೀವು ಫೋರ್ತ್ ವಿತ್ ಹಿಡಿಬಹುದು, ಹಿಡಿದು ಒಳಗಾಕಿ. ಅದು ಎಷ್ಟು ಬೇಕಾದ್ರೆ ಪ್ರಭಾವಶಾಲಿ ಆಗಿರಲಿ, ನೂರಾರು ಕೇಸು ಸಾವಿರಾರು ಕೇಸು ಹಾಕಿದಿರಿ, not even ಶಿಕ್ಷೆ ಆಗಿರ್ತಕ್ಕಂಥದ್ದು ಒಂದು ಹೇಳಿಲ್ಲ. ಯಾಕೆ? Because of lapses ನಮ್ದಿದೆ, including me. ದಯಮಾಡಿ ಅದ್ರ ಬಗ್ಗೆ ಭಾಳ ಗಂಭೀರವಾಗಿ ತಗೋಬೇಕು ಅಂತ ನನ್ನ ಪ್ರಶ್ನೆ ಇದೆ. Thank you. ಸಭಾಪತಿಗಳು ಬೇಜಾರು ಮಾಡ್ಕೊಂಡ್ರೆ ಆಗಲಿಲ್ಲ, ದಯವಿಟ್ಟು ನಮ್ಮ ಬಗ್ಗೆ ಗಮನ ಇರಲಿ.
ಡಿ.ಟಿ. ಶ್ರೀನಿವಾಸ್, ಶ್ರೀನಿವಾಸ್, ಅದಕ್ಕೊಂದು ಲಿಮಿಟ್ ಇರ್ತೈತಿ. 20 ನಿಮಿಷ ಒಂದು ಕ್ವಶನ್ ಅಂದ್ರೆ ಹೆಂಗೆ ಮುಂದೆ? D T. Srinivas absent. Dhananjay Sarji, doctor Dhananjay Sarji.
ಅವಕಾಶಕ್ಕಾಗಿ ಧನ್ಯವಾದಗಳು ಮಾನ್ಯ ಸಭಾಪತಿಗಳೇ. ನನ್ನ ಚುಕ್ಕೆ ಗುರುತಿನ ಸಂಖ್ಯೆ 38. ಮಾನ್ಯ ಮುಖ್ಯಮಂತ್ರಿಗಳಿಗೆ.
ಮಾನ್ಯ ಸಭಾಪತಿಗಳೇ, ಉತ್ತರ ಒದಗಿಸಲಾಗಿದೆ.
ಮಾನ್ಯ ಸಭಾಪತಿಗಳೇ, ಎಂದಿನಂತೆ ಜಾಣ್ಮೆಯ ಉತ್ತರವನ್ನು ಕೊಟ್ಟಿದ್ದಾರೆ. ಕೊಟ್ಟು ಸದನವನ್ನು ಮತ್ತೆ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳನ್ನು ದಿಕ್ಕನ್ನು ತಪ್ಪಿಸುತ್ತಿದ್ದಾರೆ. ಅವರು ಉತ್ತರದಲ್ಲಿ ಕೊಡ್ತಾರೆ, 2017-18ಕ್ಕೆ ಹೋಲಿಸಿ 2023-24ರಲ್ಲಿ 6.5%ರಷ್ಟು ಅರ್ಹಗೊಂಡವರ ಸಂಖ್ಯೆ ಹೆಚ್ಚಾಗಿದೆ. ಹಾಗಾಗಿ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗುವುದಿಲ್ಲ ಅಂತ ಒಂದು ಉತ್ತರವನ್ನು ಕೊಡ್ತಾರೆ. ಮಾಹಿತಿ ಹಕ್ಕಿನ ಪ್ರಕಾರ 2017-18ರ ಎಲೆಕ್ಷನ್ ಇದು ಏನು ಎಕ್ಸಾಮ್ ಆಗುತ್ತೆ, 2120 ಅಭ್ಯರ್ಥಿಗಳಿಗೆ ಅರ್ಹತೆ ಪಡೆದಿದ್ರಲ್ಲಿ ಮಾಹಿತಿ RTI ಇದರೊಳಗೆ 530 ಮಕ್ಕಳು ಅಭ್ಯರ್ಥಿಗಳು ಕನ್ನಡ ಮಾಧ್ಯಮದ ಆಗಿದ್ದರು. ಈ ಸತಿ ಸೆಲೆಕ್ಷನ್ ಆಗಿರೋದು 5760. 5760 ಅಂದರೆ 25% ಅಂದರೆ 1440 ಅಭ್ಯರ್ಥಿಗಳು ಸೆಲೆಕ್ಟ್ ಆಗಬೇಕಾಗಿತ್ತು. ಇವ್ರು ಕೊಟ್ಟಿರೋದು 6.5% ಹೆಚ್ಚಳ ಅಂದರೆ 530ಕ್ಕೆ 6.5% ಅಂದರೆ 564 ಆಯಿತು. ಅಂದರೆ ಸುಮಾರು 876 ಅಭ್ಯರ್ಥಿಗಳಿಗೆ ಅನ್ಯಾಯ ಆಗ್ತಿದೆ. ಅದು 130% ಅವ್ರ ಉತ್ತರದಲ್ಲಿ ಹೇಳಬೇಕು ಅಂದರೆ 6.5% ಅಂದರೆ 130% ಅಭ್ಯರ್ಥಿಗಳಿಗೆ ಅನ್ಯಾಯ ಆಗ್ತಾ ಇದೆ ಅಂತೇಳಿ ಈ ಸಮಯದಲ್ಲಿ ಅವ್ರು ಉತ್ತರಿಸಬೇಕು ಅಂತ ಕೇಳ್ತೇನೆ.
ಸಭಾನಾಯಕರು,
ಎರಡನೇ
ಇಲ್ಲ ಇಲ್ಲ, ಕೂತ್ಕೊಡಿ ಕೊಡ್ರಿ ಕೊಡ್ರಿ, ಕೊಡಂಗಿಲ್ಲ, ಕೂತ್ಕೊಳ್ಳಿ.
ಅಲ್ಲ ಅಲ್ಲ ಸರ್, ಈಗ ಅಲ್ಲ ಸರ್, ಒಂದ್ ನಿಮಿಷ, ಅಲ್ಲ ಒಂದ್ ನಿಮಿಷ ಕೇಳಿ ಸರ್.
ಅಲ್ಲ
ನನ್ನ ಅಲ್ಲ ಕೂತ್ಕೊಂತೀವಿ ಸರ್, ನಿಮ್ಮ ಆದೇಶ
ಕೊಡೋದಿಲ್ಲ ಅಂತ ಕೇಳಿದ್ರೆ ಇಲ್ಲ ಇಲ್ಲ, ಕೊಡೋದಿಲ್ಲ.
ಮಾನ್ಯ
ಪಾಲಿಸ್ತೀವಿ
ಯಾರು ಪ್ರಶ್ನೆ ಕೇಳ್ತಾರ ಅಷ್ಟೇ.
ಇನ್ನೊಂದು ಕ್ವಶನ್ ಮಾನ್ಯ ಸಭಾಪತಿ,
ಪ್ರಶ್ನೋತ್ತರ ಇದು,
ಸರ್ ಈ ವಿಷಯ ನನ್ನ ಮಾತು
ಇನ್ನೂ ಎರಡು ಕ್ವಶನ್
ಪ್ರಶ್ನೋತ್ತರ ಇದು, ಪ್ರಶ್ನೋತ್ತರ ಇದು.
ಸರ್
ಪ್ರಶ್ನೋತ್ತರ ಕೇಳ್ತಾ ಇದ್ವಿ.
ನೀವು ಕೂಡಿ, ಅವ್ರು ಉತ್ತರ ಹೇಳಕ್ ಬಿಡ್ತಿರಲ್ಲ, ಅವ್ರಿಗೆ
ಸರ್ ಸರ್
ಅಲ್ಲ, ಇನ್ನೂ ಎರಡಿದೆ ಕ್ವಶನ್.
ಸರ್ ಒಂದ್ ನಿಮಿಷ ಸರ್.
ಉತ್ತರ ಹೇಳಕ್ ಬಿಡ್ತಿರಲ್ಲ.
ಸಭಾಪತಿಗಳೇ, ಈ ವಿಷಯ 330ರೊಳಗೆ ಅಲ್ಲ, ಈ ವಿಷಯ 300
ನೋಡಿ, ನಾ ಹೇಳ್ತೀನಿ, ಇಲ್ಲ ಕಡ್ತಕೋಬಾರ್ದು, ಕಡ್ತಕೋಬಾರ್ದು. ನಾ ಹೇಳ್ತೀನಿ, ಅವ್ರು ಹೇಳಿ. ಸಂಕಣ ಯಾಕ್ರಿ? ಅಲ್ಲ ಯಾಕ್ರಿ ಕ್ವಶನ್ ಅವ್ರಿಗೆ ಗೊತ್ತಿಲ್ಲ ನಿಮ್ಗೆ?
ಅಲ್ಲ ಅಲ್ಲ ಸರ್, ನಾನು ನನ್ನ ವಿನಂತಿ ಕೇಳಿ ಸರ್.
ಅಲ್ಲಿ ಕ್ವಶನ್ ಅವರ್ದಾಗಿಲ್ಲ, ಕ್ವಶನ್ ಅವರ್ದಿಲ್ಲ, ಅದು ಯಾವ್ದು ಕಡ್ತಕ್ಕೆ ಹೋಗ್ಬಾರ್ದು ಅವ್ರದ್ದು.
ಈ ವಿಷಯ ಸರ್ ಈ ಪ್ರಶ್ನೆ ಅಲ್ಲ, ಈ ಪ್ರಶ್ನೆ 330ರೊಳಗೆ ಪ್ರಸ್ತಾಪ ಆಗ್ಯದ.
ಉತ್ತರ ಹೇಳಿ ಸಭಾನಾಯಕರೇ, ಉತ್ತರ ಹೇಳಿ.
ನಮ್ಗೆ ಈಗ ಕೊಡ್ತಿರೋ ಆಮೇಲೆ ಕೊಡ್ತಿರೋ ಕೇಳಕತ್ತೆ,
ನೀವ್ಯಾರು ಹೇಳೋರು ಅವ್ರು ಹೇಳಿ.
ಸನ್ಮಾನ್ಯ ಸಭಾಪತಿಗಳೇ,
ಏನಾರು ಮಾತಾಡ್ತಿರ್ತಾರೆ, ನೀವ್ಯಾರು ಕೇಳ್ತೀರಿ?
ಅರ್ಥ ಮಾಡ್ಕೊಂಡು.
ಅವರು ಹೇಳಿರುವಂಥ ಇದರಲ್ಲಿ ನಮ್ಮ ಸರ್ಕಾರದಲ್ಲಿ ಸಿಕ್ಕಿರ್ತಕ್ಕಂಥ ಮಾಹಿತಿ ಪ್ರಕಾರ 2017-18ಕ್ಕೆ ಹೋಲಿಸಿದಾಗ 2023-24ನೇ ಸಾಲಿನಲ್ಲಿ ಕನ್ನಡ ಮಾಧ್ಯಮದ ಪರೀಕ್ಷೆ ತೆಗೆದುಕೊಂಡಿರ್ತಕ್ಕ 6.5 ಅಂತೇಳಿ ನಾವು ಕೊಟ್ಟಿದ್ದೀವಿ. ನಿಮಗೆ ಪೂರ್ತಿ ವಿವರ ಬೇಕಾದರೆ ಮತ್ತೆ ನಾನು ತರಿಸ್ಕೊಡ್ತೇನೆ. ಬಟ್ ನಮ್ಮ ಅಂಕಿ ಅಂಶಗಳ ಪ್ರಕಾರ ಈ ರೀತಿಯಾದಂಥ ಅಭಿಪ್ರಾಯ ನಮ್ಮ ರೈತರಿಗೆ.
ಮಾನ್ಯ ಸಭಾಪತಿಗಳೇ, ಇದರಲ್ಲಿ
ಸರಿ, ಒಂದು ನಿಮಿಷ ಹೇಳ್ತೀನಿ, ಒಂದು ನಿಮಿಷ. 3:30 ಒಳಗೆ ಬರ್ತಿದ್ದೆ, ಅವಾಗ ನಿಮಗೆಲ್ಲ ಮಾತಾಡೋಕೆ ಕೊಡ್ತೀನಿ.
ಅಲ್ಲ ಇನ್ನೊಂದು ಆಯ್ತು.
ಅದನ್ನೇ ಹೇಳ್ತಾರು. ಏನ್ರಿ ಕಲೀರಿ ಮಾರ, ಹೊಸ ಬಂದಿರಿ, ಪದ್ಧತಿ ಕಲೀರಿ. ತಿಪ್ಪಣ್ಣ ಕಮ್ಕೂರ್, ಯಾರ್ಯಾರು ಮಾತಾಡ್ತಾರೆ ಎಲ್ಲರೂ ಕೊಡ್ತೀನಿ.
ಮಾನ್ಯ ಸಭಾಪತಿಗಳೇ, ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ 315 ಕಾನೂನು, ಸಂಸದೀಯ ವ್ಯವಹಾರಗಳು ಮತ್ತು ಶಾಸನ ರಚನೆ ಹಾಗೂ ಪ್ರವಾಸೋದ್ಯಮ ಸಚಿವರ ಗಮನಕ್ಕೆ ತರಬೇಕು.
330ರಲ್ಲಿ ನಾನು ಹೇಳ್ತೀನಿ, ಕೇಳಂಗಿಲ್ಲ ಸಂಕಟ. ನಾನು ಹೇಳಕ್ಕೆ ಹೊಂಟೀನಿ, ಮಾತಾಡ್ತೀನಿ
ಸನ್ಮಾನ್ಯ ಅಧ್ಯಕ್ಷರೇ, ತಮ್ಮ ಅಪ್ಪಣೆ ಪಡೆದು ಮಾನ್ಯ ತಿಪ್ಪಣ್ಣ ಕಮಕನೂರವರ ಪ್ರಶ್ನೆಗೆ ಉತ್ತರವನ್ನು ಮಂಡಿಸಿದ್ದೇವೆ.
ಕೇಳಿ.
ಸನ್ಮಾನ್ಯ ಸಭಾಪತಿಗಳೇ, ಮಹಾಯೋಗಿನಿ ಮಾತಾ ಮಾಣಿಕೇಶ್ವರಿ ಎಂಬ ದೇವಸ್ಥಾನ ಗುಲ್ಬರ್ಗಾದಲ್ಲಿ ಸೇಡಂ ತಾಲೂಕಿನ ಯಾನಗುಂದಿಯಲ್ಲಿ ಅತ್ಯಂತ ಪ್ರಸಿದ್ಧವಾದ ದೇವಸ್ಥಾನ ಇದೆ. ಆ ಅಮ್ಮ 97 ವರ್ಷಗಳ ಕಾಲ ಬದುಕಿದ್ದಳು. ಸುಮಾರು 3-4 ವರ್ಷಗಳು ಮಾತ್ರ ಅವರೇ ಸ್ವತಃ ನಿರ್ಮಾಣ ಮಾಡಿದಂಥ ಲಿಂಗದಲ್ಲಿ ಐಕ್ಯ ಆದರು. ಮೊದಲು ಅವರು ಜೀವಂತ ಸಮಾಧಿ ಅಂತ ಕೇಳಿದ್ರೆ ಸರ್ಕಾರ ಒಪ್ಪಲಿಲ್ಲ. ಅಂಥ ಒಬ್ಬ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ಆಗಿರ್ಬೋದು, ಅಕ್ಕ ಮಹಾದೇವಿ ಆಗಿರ್ಬೋದು, ಅಂಥವರ ಸರಿಸಮಾನವಾಗಿ ಶ್ರೀಶೈಲದಲ್ಲಿ ಇದ್ದಂಥ ಮಾತಾ ಮಾಣಿಕೇಶ್ವರಿ ಒಂದೇ ದಿವಸ ಯಾನಗುಂದಿಯ ಶಿವರಾತ್ರಿ ದಿವಸ ಯಾನಗುಂದಿಯಲ್ಲಿ ಮತ್ತೆ ಶ್ರೀಶೈಲದಲ್ಲಿ ಒಂದೇ ದಿವಸ ದರ್ಶನ ಕೊಟ್ಟಂಥ ಏಕೈಕ ಮಹಾಯೋಗಿನಿ ಮಾತೆ ಮಾಣಿಕೇಶ್ವರಿಯ ಅಮ್ಮನವರಿಗೆ ಈಗಾಗಲೇ ಮಾನ್ಯ ಸಚಿವರು ಹೇಳಿದ್ದಾರೆ, ಹಿಂದಿನ ಕಾಲಕ್ಕೆ ಆಗಿದಂಥ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಹೇಳಿದ್ದಾರೆ. ನನ್ನದೇನೆಂದರೆ, ಇದು ಒಂದು ಪ್ರವಾಸಿ ತಾಣ ಅಂತ ಹೇಳಿ ತಾವು ಘೋಷಣೆ ಮಾಡಿದ್ರೆ ಭಾಳ ಒಳ್ಳೆಯದಾಗ್ತದೆ. ಈ ದೇವಸ್ಥಾನಕ್ಕೆ BD ಜತ್ತಿಯವರು ಹಿಡಿದು ನಿಮ್ಮ ತಂದೆಯವರಂಥ HKH ಪಾಟೀಲರು, R ಗುಂಡೂರಾಯರು, ವೀರೇಂದ್ರ ಪಾಟೀಲರು, ಬೂಟಾ ಸಿಂಗರು, ಅಮಿತ್ ಶಾರವರು, ಬಪ್ಪಗೌಡ ದರ್ಶನಪುರವರು, ನಾಡಗೌಡರು, ಧರ್ಮಸಿಂಗ್ರವರು, ಯಡಿಯೂರಪ್ಪನವರು ಹಿಡಿದು ಸಾವಿರಾರು ಸಂಖ್ಯೆಯಲ್ಲಿ ಅತ್ಯಂತ ದೊಡ್ಡ ದೊಡ್ಡ ಮಹಾನ ನಾಯಕರು ಬಂದು ದರ್ಶನ ಮಾಡಿಕೊಂಡು ತಮ್ಮ ಕೆಲಸಗಳು ಪೂರೈಸಿಕೊಂಡು ಹೋಗಿದ್ದಾರೆ. ಈ ತಾವು ಅತ್ಯಂತ ಪ್ರಭಾವಿ ಮಂತ್ರಿಗಳು, ಈ ರಾಜ್ಯದಲ್ಲಿ ಅತ್ಯಂತ ಅನುಭಾವಿಗಳು ಮಂತ್ರಿಗಳು, ತಾವು ಒಬ್ಬ ಮುಖ್ಯಮಂತ್ರಿ ಸರಿಸಮನಿದ್ದಂಥ ಮಂತ್ರಿಗಳಿರೋದ್ರಿಂದ ಇದು ಅತ್ಯಂತ ಕಡು ಬಡತನದಲ್ಲಿದ್ದಂಥವ್ರು ನಾವು. ಇದು ದೇವಸ್ಥಾನ ಒಂದು ವೇಳೆ ಮುಂದುವರೆದ ಜಾತಿಯವರಿಗೆ ಇತ್ತಂದ್ರೆ ಇಡತಿಗೆ ಬಹಳ ಎತ್ತರ ಒಯ್ದು ಬಿಡ್ತಿದ್ರು. ಅದಕ್ಕಾಗಿ ಕೆಲವು ಕಡೆ ಉಳುವವರು ಶಿವಾಲಯ ಮಾಡುವವರು, ನಾನೇನು ಮಾಡಲಿ ಕಡು ಬಡವನ ಎಂಬ ನಮ್ಮ ಪರಿಸ್ಥಿತಿ ಅದ ಸಾಹೇಬ್ರೆ. ನಂದೇನು ಇನ್ನೊಂದು ಸ್ವಲ್ಪ ಕೂಡ್ರಿ ನೀವು, ನಾ ಇನ್ನೊಂದು ಜನ ಮಾತಾಡ್ತೀನಿ ಕೂಡ್ರಿ.
ಅಲ್ಲಲ್ಲ, ಪ್ರಶ್ನೆ ಕೇಳಿ ಏನ್ರಿ
ಯಾಕಂದ್ರೆ ಮಾನ್ಯ ಪಾಟೀಲ್ರೆ ಏನು ಹೇಳಿದ್ರೆ ಅಷ್ಟೇ, ನಿಮ್ಮ ಇತಿಹಾಸ ಇರ್ತದೆ ನಮ್ಮ ಭಾಗದಲ್ಲಿ. ನಮ್ಮ ಹಿಂದುಳಿದ ಜನಾಂಗದ 60 ಲಕ್ಷ ಜನಸಂಖ್ಯೆ ಭಕ್ತರು ನಾವು ಸಮಾಜದ ಧರ್ಮ ದೇವತೆ ಆಕೆ ಒಬ್ಬಕ್ಕಿನೇ ಮಾಣಿಕೇಶ್ವರಿ. ದಯವಿಟ್ಟು ನೀವು ಯಾವುದೂ ಲೆಕ್ಕ ಹಾಕಲಾರ್ದಂಗೆ ಎಲ್ಲೆಲ್ಲಿಯೋ 8-8 ಕಿಲೋಮೀಟರ್ ಅಂತದಲ್ಲಿ ಕೆಲವು ಒಂದೇ ಒಂದು ಜಾತಿ ಸೇರಿ ಎರಡೆರಡು ಪ್ರವಾಸೋದ್ಯಮಗಳು ಅವೆ, ಪ್ರವಾಸ ಇಲಾಖೆಗಳು ಡಿಕ್ಲೇರ್ ಮಾಡಿದಿರಿ.
ತಿಪ್ಪಣ್ಣ ಕುತ್ಕೊಳ್ಳಿ ಹೇಳ್ತಾರೆ, ಆಮೇಲೆ ಮಾತು.
ಆದರೆ ನಮ್ಮ ದೇವಸ್ಥಾನಕ್ಕೆ ನೀವು ಪ್ರವಾಸೋದ್ಯಮ ತಾಣ ಅಂತ ತಾವು ಡಿಕ್ಲೇರ್ ಮಾಡಿದ್ರೆ ಅನುಕೂಲ ಆಗ್ತದೆ ಎಂಬ ಮಾತನ್ನು ಕೂಡ ನಾನು ಮಾನ್ಯ ಸಭಾಪತಿಯವರ ಮೂಲಕ ತಮಗೆ ಒತ್ತಾಯ ಮಾಡ್ತೀನಿ.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಕಮಕ್ನೂರವರ ಕಳಕಳಿ ಕಾಳಜಿ ಅರ್ಥ ಮಾಡ್ಕೋತೀನಿ. ಹಾಗೂ ನಾನು ಮಾತೆ ಮಹಾದೇವಿಯವರ ಭಕ್ತರಲ್ಲಿ ಒಬ್ಬ. ಮಾನ್ಯ ಅಧ್ಯಕ್ಷರು ಮಾತೆ ಮಹಾದೇವಿಯವರ ಮಾಣಿಕೇಶ್ವರಿಯವರ ಭಕ್ತರು ಹೌದು.
ಮಾಣಿಕೇಶ್ ಮಹಾದೇವಿ ಅಲ್ಲ.
ಮಾಣಿಕೇಶ್ವರಿ ಈ ಸ್ಥಳಕ್ಕೆ ನಾನು ಹಲವಾರು ಬಾರಿ ಬಂದಿದ್ದೇನೆ. ನನ್ನ ಚಿಕ್ಕಪ್ಪನವರು ವಿಶೇಷವಾಗಿ ಅವ್ರ ಬಗ್ಗೆ ಒಂದು ಪುಸ್ತಕನ ಬರೆದಿದ್ರು. ಇಲ್ಲಿ ಇದೊಂದು ಪವಿತ್ರವಾಗಿರ್ತಕ್ಕಂಥ ತಾಣ. ಈ ಒಂದು ಕ್ಷೇತ್ರವನ್ನು ಅಭಿವೃದ್ಧಿಪಡಿಸ್ಬೇಕು. ಇದು ಗುಡಿ ಅಲ್ಲ, ಇದು ಮಠ ಅಲ್ಲ, ಆದರೆ ಆ ತಾಯಿ ಕೊಟ್ಟಿರ್ತಕ್ಕಂಥ ಈ ಮನುಕುಲಕ್ಕೆ ಸಂದೇಶ ಏನಿದೆ ಆ ಸಂದೇಶ ಅತ್ಯಂತ ಮಹತ್ವದ್ದು ಆಗಿರೋದ್ರಿಂದ ಹಾಗೂ ಸುಂದರವಾಗಿರ್ತಕ್ಕಂಥ ಸ್ಥಳನೂ ಹೌದು. ಒಬ್ಬ ಯೋಗಿನಿ ಅನ್ನ ನೀರು ಇಲ್ಲದೇ ವರ್ಷಾನುಗಟ್ಟಲೆ ಹಲವಾರು ವರ್ಷ, ಸುಮಾರು 40-50 ವರ್ಷ ಬದುಕಿ ಇರ್ತಾರೆ ಅಂತಂದರೆ ಅದು ವಿಜ್ಞಾನಕ್ಕೆ ಒಂದು ರೀತಿಯ ಸವಾಲಿದ್ದಂಗೆ. ಅಂಥ ಒಂದು ವ್ಯಕ್ತಿತ್ವ ಈ ಬಾಳಿ ಬದುಕಿರ್ತಕ್ಕಂಥ ಆ ಕ್ಷೇತ್ರವನ್ನು ಪ್ರವಾಸಿ ತಾಣ ಮಾಡೋದಕ್ಕೆ ಯೋಗ್ಯವಾಗಿದೆ. ಅಲ್ಲಿ ಭಾಳಷ್ಟು ದೊಡ್ಡ ಸಂಖ್ಯೆಯೊಳಗೆ ಜನ ಬರ್ತಾರೆ. ಇದನ್ನು ಪ್ರವಾಸಿ ತಾಣ ಮಾಡೋದಕ್ಕೆ ನಾವು ಪ್ರವಾಸೋದ್ಯಮ ಇಲಾಖೆಯವರು ಏನು ನಿರ್ಣಯ ತೆಗೆದುಕೊಳ್ಬೇಕು ತೆಗೆದುಕೊಳ್ತೀವಿ. ಅದಕ್ಕೆ ಸೂಕ್ತವಾಗಿರ್ತಕ್ಕಂಥ ಹಣಕಾಸನ್ನು ಸಹಿತ ಒದಗಿಸ್ತೇವೆ.
Thank you sir. ಮಾನ್ಯ ಸಭಾಪತಿಗಳೇ, ಮಾನ್ಯ ಮಂತ್ರಿಗಳಿಗೆ ಮತ್ತು ನಿಮ್ಮ ಕರ್ನಾಟಕ ಸರ್ಕಾರದ ಎಲ್ಲ ಸರ್ಕಾರಕ್ಕೆ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ನಿಮ್ಮಂಥ ಮಂತ್ರಿಗಳು ಬೇಕ್ರಿ
ರೈಟ್. ಕಿಶೋರ್ ಕುಮಾರ್, ಕಿಶೋರ್ ಕುಮಾರ್ ಕೂಡ ಕೂಡಿ ಕೂಡಿ.
ನಮ್ಮ ಪಕ್ಷಕ್ಕೆ. ಇಲ್ಲ ಒಂದರ ಹಂಗೆ ಮಾಡಬೇಡ್ರಿ ನೀವು.
ಆಯ್ತಾಯ್ತು,
ಭೋಜೇಗೌಡರಿಗೆ 20 ನಿಮಿಷ ಟೈಮ್ ಕೊಟ್ಟಿರಿ, ನನಗೆ 10 ನಿಮಿಷನೂ ಕೊಡಬಾರ್ದು ಏನು?
ಎಲ್ಲರಿಗೂ ಕೊಡಕ ಕೂಡ್ರಿ.
ದಯವಿಟ್ಟು ನಾನು ಮಾನ್ಯ ಸಭಾಪತಿಗಳೇ, ಇದು ಎಂದೋ ಆಗ್ಬೇಕಾಗಿತ್ತು ಬಹಳ. ಈಗ ನಮ್ಮ ಪಾಟೀಲ್ HK Patil ಹೇಳಿದಾಗ ನಿಮ್ಮ ಬುಕ್ ತೊಗೊಂಡ್ಬಂದಿನಿ, ನಿಮ್ಮ ಇವ್ರು ಬರೆದಿದ್ದ ಪುಸ್ತಕ ತೊಗೊಂಬಂದಿನಿ ನಿಮ್ಗೆ ತೋರಿಸೋ ಸಲುವಾಗಿ.
ಮಾಡ್ತೇವೆ ಅಂತ ಹೇಳ್ಯಾರಲ್ರಿ. ಏ ತಿಪ್ಪಣ್ಣ,
ಇಡೀ ರಾಜ್ಯದಲ್ಲಿ ರಾಷ್ಟ್ರದ ನಾಯಕರು ಬರ್ತಾರ, ಎಲ್ಲ ಬೇಡ್ಕೋತಾರ, ಅವ್ರದ್ದು ಆದ್ಮೇಲೆ ಮುಂದೆ ಯಾರು ಅಲ್ಲಿ ಸನಿಕೆ ಬರಂಗಿಲ್ಲ ಮುಂದೆ.
ಈಗ ಮಾಡ್ತೇವೆ ಅಂತ ಹೇಳ್ಯಾರಲ್ಲ ಅವರು, ಮಾಡ್ದು ಕೊಡಪ್ಪ.
ಅದಕ್ಕೆ ದಯವಿಟ್ಟು ಒಂದು 200 ಕೋಟಿ ಹಣವನ್ನು ಕೂಡ ತಾವು ಅದಕ್ಕೆ ಮೀಸಲಿಡಬೇಕೆಂಬ ಮಾತನ್ನು ಕೂಡ ಹೇಳಿ ನಿಮಗೆ 1000 ಕೋಟಿ ನಮಸ್ಕಾರ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಕಿಶೋರ್ ಕುಮಾರ್.
ಅವಕಾಶಕ್ಕಾಗಿ ವಂದನೆಗಳನ್ನು ಸಲ್ಲಿಸ್ತೇನೆ ಸಭಾಪತಿಯವರಿಗೆ. ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ 279, ಮಾನ್ಯ ಕಾನೂನು, ನ್ಯಾಯ ಮತ್ತು ಮಾನವ ಹಕ್ಕುಗಳ ಸಂಸದೀಯ ವ್ಯವಹಾರಗಳು ಮತ್ತು ಶಾಸನ ರಚನಾ ಹಾಗೂ ಪ್ರವಾಸೋದ್ಯಮ ಸಚಿವರಿಗೆ.
ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಮಂಡಿಸಿದ್ದೇವೆ.
ಸಚಿವರು ಉತ್ತರವನ್ನು ಕೊಟ್ಟಿದ್ದಾರೆ. ಕರ್ನಾಟಕ ಟೆಂಪಲ್ ಟೂರಿಸಂಗೆ ಅತ್ಯಂತ ಪ್ರಖ್ಯಾತಿಯನ್ನು ಪಡೆದಿದೆ. ಕರ್ನಾಟಕದಾದ್ಯಂತ ದೇವಸ್ಥಾನಗಳಿಗೆ ಬೀದರ್ನಿಂದ ಹಿಡಿದು ಚಾಮರಾಜನಗರ ತನಕ, ಕಡಲ ತಡಿಯಿಂದ ಕೋಲಾರ ತನಕ. ಸಚಿವರು ಇನ್ನಷ್ಟು ಮುತುವರ್ಜಿ ವಹಿಸಿಕೊಂಡು ಏನು ಈ ಕೇಂದ್ರದ ಪ್ರಸಾದಂ ಸ್ಕೀಮನ್ನು 16 ಪ್ರಸ್ತಾವನೆ ಕೊಟ್ಟಿದ್ದಾರೆ, ಕೇವಲ 2 ಮಾತ್ರ ಬಂದಿದೆ. ನಾನು ಅನ್ನೋದು ಇದಕ್ಕೆ ಇನ್ನಷ್ಟು ಮುತುವರ್ಜಿನ ಕೊಡಬೇಕು. ಯಾಕಂದರೆ ಇತ್ತೀಚೆಗೆ ನಮಗೆಲ್ರಿಗೂ ಇಡೀ ದೇಶದಲ್ಲಿ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಸುಮಾರು 4 ಲಕ್ಷ ಕೋಟಿ ಅಲ್ಲಿ ಹಣ ಸಂಪಾದನೆ ಆಗಿದೆ. 15-16 ಸಾವಿರ ಕೋಟಿ ಖರ್ಚು ಮಾಡಿ ಎಲ್ಲ ದೇಶದ ವಿದೇಶದೆಲ್ಲ ಭಕ್ತರು ಬಂದು ಮಿಂದೆದ್ದು ಹೋಗಿದ್ದಾರೆ. 66 ಕೋಟಿ ಜನ ಭೇಟಿ ಕೊಟ್ಟಿದ್ದಾರೆ. 30 ಕೋಟಿ ಜನ ಟ್ರೈನ್ನಲ್ಲಿ, 60 ಲಕ್ಷ ಬಸ್ಸುಗಳು, ಲಕ್ಷಾಂತರ ಕಾರುಗಳು. ನಾನು ಅನ್ನೋದು ಇದನ್ನು ಮಾದರಿಯಾಗಿ ತಕೊಂಡು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವೀಗ ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಉದಾಹರಣೆ ಮುಖಾಂತರ ಇವತ್ತು ಕಾಪು ಮಾರಿಯಮ್ಮ ಕ್ಷೇತ್ರ ಸುಮಾರು ಉಡುಪಿ ಬರುವಂತಹ ಕ್ಷೇತ್ರದಲ್ಲಿ ಬ್ರಹ್ಮಕಲಶೋತ್ಸವ ಆಗಿದೆ, ಜೀರ್ಣೋದ್ಧಾರ ಆಗಿದೆ. ಅಲ್ಲಿ ಆ ದೇವಿ ಆ ನಡೆಯಲ್ಲಿ ನಿಂತ್ಕೊಂಡು ನೀವು ಯಾರು ಭಕ್ತರು ಹೆದರುವುದು ಬೇಡ, ನನ್ನ ಅಭಿವೃದ್ಧಿಯನ್ನ ನಾನೇ ಮಾಡ್ಕೊಳ್ತೇನೆ ಹೇಳಿದಾಗ ಅಲ್ಲಿರ್ತಕ್ಕಂಥ ಅಧ್ಯಕ್ಷರು, ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರು ವಾಸುದೇವ ಶೆಟ್ಟಿ ಇರ್ಬೋದು, MRG ಗ್ರೂಪ್ನ ಪ್ರಕಾಶ್ ಶೆಟ್ಟಿ ಅವರು ಇರ್ಬೋದು, 60ರಿಂದ 70 ಕೋಟಿ ಜನ ಅವರೇ ಭಕ್ತರೇ ಬಂದು ಆ ದೇವಸ್ಥಾನ ಅಭಿವೃದ್ಧಿ ಆಗಿದೆ. ಅದರ ಜೊತೆ ಜೊತೆಗೆ ಈ ರೀತಿಯಾಗಿ ಅಭಿವೃದ್ಧಿಯ ಕಾರಣಕ್ಕೋಸ್ಕರ ಇನ್ನಷ್ಟು ಮುತುವರ್ಜಿಯನ್ನು ವಹಿಸಿಕೊಂಡು ಸಚಿವರು ಇದಕ್ಕೆ ಗಮನ ಕೊಡಬೇಕು. ಬ್ರಹ್ಮಕಲಶ ಅಂದ್ರೆ ಇಡೀ ಆ ಭಾಗದ ಜನರ ಎಲ್ಲ ಅಭಿವೃದ್ಧಿ ಆಗ್ತದೆ, ಆ ರಾಜ್ಯದ ಬ್ರಹ್ಮಕಲಶ ಆದಾಗೆ. ಆ ಕಾರಣಕ್ಕೋಸ್ಕರ ಸಚಿವರು ಇದಕ್ಕೆ ಹೆಚ್ಚಿನ ಮುತುವರ್ಜಿ ವಹಿಸಬೇಕು. ಅದರ ಜೊತೆಗೆ 16 ಪ್ರಸ್ತಾವನೆಯಲ್ಲಿ 2 ಪ್ರಸ್ತಾವನೆ ಮಾತ್ರ ಬಂದಿದೆ, ಬಾಕಿದು ಯಾಕೆ ಬರಲಿಲ್ಲ ಅಂತ ನಿಮ್ಮ ಹತ್ರ ಕೇಳ್ತಿದ್ದೇನೆ ನಾನು.
ಸಚಿವರು.
ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ ಕಿಶೋರ್ ಕುಮಾರ್ ಅವರು ಕೇಳ್ತಕ್ಕಂಥ ಪ್ರಶ್ನೆ ಅತ್ಯಂತ ಮಹತ್ವದ ಪ್ರಶ್ನೆ ಹಾಗೂ ಈ ಪ್ರಸಾದ್ ಯೋಜನೆ ಬಗ್ಗೆ ವಿಶೇಷ ಒತ್ತನ್ನು ಅವರು ಕೊಟ್ಟಿದ್ದಾರೆ. ಪ್ರಸಾದ್ ಯೋಜನೆ ಈ ನಮ್ಮ ಪವಿತ್ರ ಕ್ಷೇತ್ರಗಳಿಗೆ ಏನು ಇವತ್ತು ಪ್ರವಾಸ ಮಾಡ್ತಕ್ಕಂಥವ್ರಿಗೆ ಅನುಕೂಲತೆಗಳನ್ನು ಕಲ್ಪಿಸಬೇಕು, ಅದರಲ್ಲಿ ಮಹತ್ವದ ಪಾತ್ರವನ್ನು ವಹಿಸ್ತಾ ಇದೆ. ಪ್ರಸಾದ್ ಅಂದರೆ it is not just distribution of prasad, pilgrimage renovation and spiritual heritage augmentation drive.
ಶನಿವಾರ 17 ಬರ್ತಲ್ಲ, ಯಾವುದು ಏನು
This is what is Prasad scheme.
ಯಾವ ರೀತಿ
ಈ pilgrimage rejuvenation and spiritual heritage augmentation drive ಈ ಯೋಜನೆಯಡಿ ನಮ್ಮ ರಾಜ್ಯ ಭಾಳ ದೊಡ್ಡ ಪ್ರಮಾಣದ ಪ್ರಸ್ತಾವನೆಗಳನ್ನು ಕಳಿಸಿದೆ. ಆದರೆ ನಮಗೆ ಕೇಂದ್ರ ಸರ್ಕಾರದಿಂದ ಪ್ರಸಾದ್ ಯೋಜನೆಯಲ್ಲಿ ಭಾಳ ಕಡಿಮೆ ಯೋಜನೆಗಳು ಮಂಜೂರಾಗಿ ಬಂದಿವೆ. ಇತ್ತೀಚೆಗೆ ಪ್ರಸಾದ ಯೋಜನೆಯೊಳಗೆ ಸವದತ್ತಿ ಯಲ್ಲಮ್ಮ ದೇವಸ್ಥಾನಕ್ಕೆ 18 ಕೋಟಿ ರೂಪಾಯಿ, ಬೀದರ್ನ ಪಾಪನಾಶಿ ಯೋಜನೆಗೆ 22 ಕೋಟಿ ರೂಪಾಯಿ ಬಂದಿದೆ. ಅದೇ ರೀತಿಯಾಗಿ SACI ಯೋಜನೆಯೊಳಗೆ ಈಗಾಗಲೇ ನಾವು 100 ಕೋಟಿ ರೂಪಾಯಿಯನ್ನು ಸವದತ್ತಿ ಯಲ್ಲಮ್ಮ ಕ್ಷೇತ್ರಕ್ಕೆ ಪಡೆದುಕೊಂಡಿದ್ದೇವೆ. ಅದೇ ರೀತಿಯಾಗಿ ಚಾಮುಂಡಿ ದೇವಸ್ಥಾನಕ್ಕೆ, ಮೈಸೂರು ಚಾಮುಂಡಿ ದೇವಸ್ಥಾನಕ್ಕೆ ನಾವು 45 ಕೋಟಿ ರೂಪಾಯಿಯನ್ನು ಪ್ರಸಾದ ಯೋಜನೆಯೊಳಗೆ ಪಡೆದುಕೊಂಡಿದ್ದೇವೆ. ಇವೆಲ್ಲ ಯಾಕೆ ಮಾಹಿತಿ ಹೇಳಿದೆ ಅಂದರೆ, ಈ ರೀತಿಯಾಗಿ ನಮ್ಮ ಯೋಜನೆಗಳನ್ನು ಈಗ ಸ್ಪಂದಿಸೋದನ್ನು ಪ್ರಾರಂಭ ಮಾಡಿದ್ದಾರೆ. ಆದರೆ ನಾನು ಒಂದು ಮಾತು ಈ ಸಂದರ್ಭದಲ್ಲಿ ಹೇಳಬೇಕು. ಕೆಳಮನೆಯೊಳಗೆ ನಿನ್ನೆ ಹೇಳ್ತಿದ್ದೆ ನಾನು, ಈ ದಕ್ಷಿಣ ಕನ್ನಡ, ಉಡುಪಿ ಹಾಗೂ ಉತ್ತರ ಕನ್ನಡ ಈ ಒಂದು ಜಿಲ್ಲೆಗಳೊಳಗೆ ಪ್ರವಾಸಿ